ನೂರ ಒಂದು ರೂಪಾಯಿ ಮೂವತ್ತೇಳು ಪೈಸಾ. ದಾವಣಗೆರೆಗೆ ಇಲ್ಲಿಗೂ ಎರಡೂವರೆ ರೂಪಾಯಿ ಡಿಫ್ರೆನ್ಸ್ ಆಗುತ್ತೆ. ಸ್ವಲ್ಪ ಮುಂದಕ್ಕೆ ಬಂದ್ಬಿಟ್ಟೆ, ಇಲ್ಲೇ ಹೋಗ್ಬೇಕು ಬೀಚ್ ಕಡೆಗೆ. ಗಾಳಿ ಮಾತ್ರ ಸಖತ್ತಾಗಿ ಹೊಡಿತಾ ಇದೆ, ನೆಮ್ಮದಿ, ಜಾಲಿ ಜಾಲಿ, ಫುಲ್ ಜಾಲಿ. ನಿನ್ನೆ ಮೊನ್ನೆ ಎಲ್ಲ ಒಂದು ಕಡ್ಡಿ ಅಲ್ಲಾಡ್ತಾ ಇರಲಿಲ್ಲ ಗಾಳಿ ಇಲ್ಲದಕ್ಕೆ, ಇವತ್ತು ಪರವಾಗಿಲ್ಲ. ಔಚ್. ಕಾಪು ಬೀಚ್ಗೆ ಸ್ವಾಗತ. ಬಂದಾಯ್ತು ಸ್ನೇಹಿತರೆ ನಿಮ್ಮೂರಿಗೆ. ನಡ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ಲೈಟ್ ಹೌಸಿಗೆ ಹೋಗೋದು ಹೆಂಗೆ? ಮುಂದೆ ಹೋಗತ್ರಾ? ಓಕೆ, ಇಲ್ಲಿಂದನೇ ಕಾಣ್ತಾ ಇದೆ ಅದು. ಇಲ್ಲಿಂದ ಕಾಣೋದು ಲೆಕ್ಕ ಅಲ್ಲಲ್ಲ, ಅಲ್ಲಿಗೆ ಹೋಗ್ಬೇಕಲ್ಲ ಇವಾಗ. ಮುಂದೆ ಎಲ್ಲ ದಾರಿ ಇದೆ ಅಂತ, ಅದಕ್ಕೆ ದಾರಿ ಇರಲೇಬೇಕಲ್ಲ, ಯಾವ್ದಾರ ಫೇಮಸ್ ಆಗಿರೋ ಜಾಗ ಅಂದಮೇಲೆ ದಾರಿ ಇರಲೇ ಇರೋಕ್ಕಾಗತ್ತಾ? ವಾವ್, ನೀರು ಹರಿತಾ ಇದೆ, ಸೂಪರ್. ನಮ್ಮ ಬಯಲುಸೀಮೆ ಜನಕ್ಕೆ ನೀರು ನೋಡ್ಬಿಟ್ರೆ ಏನೋ ಒಂಥರ ಖುಷಿ. ಅದರಲ್ಲಿ ನನಗೂ ಅಷ್ಟೇ ಖುಷಿ ಆಗುತ್ತೆ ನೀರು ನೋಡ್ಬಿಟ್ರೆ. ಅದರಲ್ಲೂ ನದಿ ನೀರು, ಹಳ್ಳ ಪಳ್ಳ ಅಂದರೆ ತುಂಬ ಇಷ್ಟ. ರೈತರು ಸ್ವಾಮಿ ನಾವು, ಹಾಗಾಗಿ ಇಷ್ಟ ಆಗುತ್ತೆ ನೀರಂದರೆ. ಯಾರು ರೈತರು ನೀರು ನೋಡಿದ್ರೆ ಖುಷಿ ಆಗಲ್ಲ ಅಲ್ವರ? ಇದೇ ಮೇನ್ ಎಂಟ್ರೆನ್ಸ್ ಅನಿಸುತ್ತೆ. ಹ್ಞೂ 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 ಎಲ್ಲಿ ಸ್ಟಾಪ್ ಮಾಡಬೇಕು?
ಇಲ್ಲಿ ಇಡಿ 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 ಅಂತ ಹೇಳಿದ್ರು, ನಿಲ್ಲಿ ಅಂತ ಹೇಳಿದ್ರು. ಅದು ಗಾಡಿ ಉಂಟಲ್ಲ, ಗಾಡಿ ಹತ್ತೇನೆ ನಿಲ್ಲಿ ಅಂತ ಹೇಳಿದ್ರು. ಓಕೆ ಓಕೆ ಹೋಗ್ಲಿ ತಗೊಳ್ಳಿ. ಅದಕ್ಕೆ ಇಲ್ಲಿ ಲೈನ್ ಹತ್ರ.
ಎಲ್ಲಿ ಹಾಕ್ಬೇಕು?
ભાઈ, હવે દરિયા કાંઠે નહીં, અંદર પેલું પાંચ
ಪಾರ್ಕಿಂಗ್ ಫೀಸ್ ಎಷ್ಟು?
ಮೂರು ಗಾಡಿ ಅಲ್ಲ?
હાલો હાલો.
ಹಾಂ ಕೊಡಿ.
ಹಾಂ, ಮೂವತ್ತು.
ના ના, ત્યાં રસ્તો મેં તમે આગળ આગળ ચાલો.
ಅಲ್ಲಿ ಮೇಲೆ ಬಿಡ್ತಾರಾ ಲೈಟ್ ಹೌಸ್ ಮೇಲೆ?
ಈಗ ಈಗ ಐದು ಗಂಟೆಗೆ ಬಿಡ್ತಾರೆ.
ಐದು ಗಂಟೆಗೆ ಬಿಡ್ತಾರಾ?
ಬನ್ನಿ, ಎಲ್ಲ ಬಿಡ್ತಾರೆ.
ಬಿಡ್ತಾರಾ?
બની પછી
ತೊಗೊಳ್ರಿ.
ಸ್ನೇಹಿತರೆ, ಪಾರ್ಕಿಂಗ್ ಬಂದ್ಬಿಟ್ಟು ಒಂದು ಗಾಡಿಗೆ ಬೈಕಿಗೆ ಹತ್ತು ರೂಪಾಯಿ. ಸೊ ಇವಾಗ ಹೋಗ್ತಾ ಇದ್ದೀವಿ. ಹೆಲ್ಮೆಟ್ನ ಬ್ರೋ ಹೆಲ್ಮೆಟ್ ಇಲ್ಲೇ ಇಟ್ಬಿಡನ್ರ? ಹಾಂ, ಹಿಡ್ಕೊಂಡು ಹೋಗೋಣ್ರ? ಓಕೆ
ಹೌದು, ಏನ್ರಿ ನೀವು ಎಲ್ಲ ನಾನೇ ಕೊಡ್ಬೇಕೇನ್ರಿ? ನಾನೇ ಬ್ಲಾಗರ್ ಆಗ್ಬಿಟ್ರಿ ನೋಡಿ ಬಿಟ್ಟು ಬಂದ್ಬಿಡ್ತೀನಿ ರೀ ನಾನು.
ಸ್ನೇಹಿತರೆ, ಫೈನಲಿ ಕಾಪು ಬೀಚಿಗೆ ಬಂದಿದ್ದೀವಿ. ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ ಜನ. ಸಾವಿರದ ಒಂಬೈನೂರ ಒಂದರಲ್ಲಿ ಅನ್ಸುತ್ತೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಏನು ಇದ್ರು ಅವ್ರು ಮಾಡಿರೋಂಥ lighthouse ಅದು. ನೋಡ್ಬೋದು, ಅಲ್ಲಿ ತೋರಿಸ್ತಾ ಇದೆ ನಿಮಗೆ ಇವಾಗ. ಈ lighthouse ಮಾಡಿರೋ ಉದ್ದೇಶ ಏನಪ್ಪ ಅಂದರೆ, ಏನು ಸಮುದ್ರದಲ್ಲಿ ಮೀನು ಹಿಡಿಯಕ್ಕೆ ಹೋಗ್ತಾರೆ ಮೀನುಗಾರರು, ಅವರಿಗೆ ಒಂದು ದಡ ಯಾವ ಕಡೆ ಇದೆ ಅಂತೇಳಿ ತೋರ್ಸೋಕ್ಕೋಸ್ಕರ ಇಂಡಿಕೇಶನ್ನು. ಹಾಗೆ ಏನಾದರೂ ಸಮುದ್ರದಲ್ಲಿ ಏನಾದರೂ ಅಲೆಗಳು ಎದ್ದಾಗ ಇಲ್ಲ ಏನಾದರೂ ಹವಾಮಾನ ವೈಪರೀತ್ಯ ಆದಾಗ ಸೂಚನೆ ಕೊಡೋಕ್ಕೋಸ್ಕರ ಈ ಲೈಟ್ ಹೌಸ್ನಾಗ ಸ್ಥಾಪನೆ ಮಾಡಿದ್ರಂತ ಅವಾಗ. ನೋಡ್ಬೋದು, ಸುಮಾರು ನೂರ ಇಪ್ಪತ್ತ್ಮೂರು ವರ್ಷ ಹಳೆಯ lighthouse ಇದು. ಒಂದು ಬಂಡೆ ಮೇಲೆ ನಿರ್ಮಾಣ ಮಾಡಿದ್ದಾರೆ. ಬ್ರೋ ಹೆಂಗಿದೆ? ಸೂಪರ್. ಬಂದಿದ್ದು ಅನುಕೂಲ ಆಗ್ಲಿಲ್ರ ಇಲ್ಲಿಗೆ? ಆ ಸ್ನೇಹಿತರೆ, ಏನಂದ್ರೆ ನಮ್ಮ ಬೆಂಗಳೂರು ಫ್ರೆಂಡ್ಸ್ ಎಲ್ಲ ಹಂಗೆ ಹೋಗ್ಬಿಟ್ರು. ಅವ್ರು ಯಾರು ಇದು ನೋಡೋಕೆ ಬರಲಿಲ್ಲ. ಬಟ್ ಅವ್ರು ಏನಾರು ಹಿಂದೆ ನೋಡಿದ್ರೇನೋ ಗೊತ್ತಿಲ್ಲ, ಹಾಗಾಗಿ ಅವ್ರು ಹಾಗೆ ಹೋದ್ರು. ಸೊ ನಾವು ದಾವಣಗೆರೆ ಹೊಟ್ಟಿದ್ವಿ, ಬ್ರೋನು ನಮ್ಮ ಜೊತೆ ಬರ್ತಾ ಇದ್ರು. ಅವರಿಗೆ kapu beach ಒಳಗೆ lighthouse ಇರೋದನ್ನ ತೋರಿಸ್ಬೇಕಂತೇಳಿ ಇಲ್ಲಿ ಬಂದ್ವಿ. ಬ್ರೋ ಹೇಗಿದೆ ಬೀಚ್?
ಯಾವ್ದನಾರ ಬ್ಯಾಕ್ ಗ್ರೌಂಡ್.
ಸೂಪರ್ ಆಗಿದೆ.
ಹಾ ಹಾ ಎಷ್ಟು
ಇಷ್ಟೊಂದ್ರೆ ಬಿಸಿ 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 ಅಂತ ಇದ್ವಿ, ಇಲ್ಲಿ ಬಂದ ತಕ್ಷಣ ಗಾಳಿ ನೋಡಿ ಎಷ್ಟು ನೀಟಾಗಿ ಹೊಡ್ತಾ ಇದೆ.
ಹೋ, ನಾವು ನಿನ್ನೆ ಆ ಬೀಚಲ್ಲಿ ಹೋಗೋದಕ್ಕೂ ಇಲ್ಲಿ ಬಹಳ ಡಿಫ್ರೆನ್ಸ್ ಇದೆ.
ಸಖತ್ತಾಗಿದೆ.
ಅಲ್ಲಿ ಬಹಳ ಬಿಸಿ ಇತ್ತು, ಇಲ್ಲಿ ಬಹಳ
ಹೌದು, ಇಲ್ಲಿ ಒಂಥರ
ಆಕ್ಚುಲಿ ನಮ್ಗೆ ಈಚೆ ಬರೋರು ತುಂಬಾ ಬಿಸಿ ಬಿಸಿ ಅನಿಸ್ತಾ ಇತ್ತು.
ಹೌದು
ಇಲ್ಲಿ ಬಂದು ನಿಂತ್ಕೊಂಡ ತಕ್ಷಣ ಒಂದು ಬೀಚ್ ವೈಬ್ಗೆ ಗಾಳಿ ಸಕ್ಕದ ಬರ್ತಾ ಇದೆ ನೋಡಿ, ಫುಲ್ ವೈಬ್ ಚಿಲ್ ಆಗಿದೆ ಈಗ.
ಸೂಪರ್.
ಅಲ್ಲಿ ಹಿಂದ್ಗಡೆ ತಿರುಗಿದ್ರೆ ಹಂಗೆ ಫುಲ್ಲು
ಒಳ್ಳೊಳ್ಳೆ ವ್ಯೂ ಸಿಗುತ್ತೆ, ಎಂಜಾಯ್ ಮಾಡಿ.
ಛೀ ಕಳ್ಳ.
ಬೇರೆ ವ್ಯೂ ನೋಡ್ಬೇಡ್ರಿ, ಸಮುದ್ರ ಅಷ್ಟೇ ನೋಡ್ರಿ. ಇಲ್ಲಿ ಬಂತು
ಮಾಡ್ಕೊಳ್ಳಿ.
ನಿನ್ನೆ ಅಲೆ ನೋಡ್ರಿ, ಇಲ್ಲಿ ಇಷ್ಟಿರ್ಲಿಲ್ಲ ಅಲೆಗಳಲ್ಲಿ.
ಹಾ ಹಾ ಅಂದ್ರೆ ನಾವು ನಾವು ಅಲ್ಲಿ ಸೆಂಟ್ರ್ ಇದೆ, ಅಲ್ಲಿ ಅಲ್ಲಕ್ಕೆ ಗೊತ್ತಾಗಲ್ಲ,
ಹಾ ಅಲ್ಲ, ಈ ದಡದಲ್ಲಾದ್ರೂ ಅಷ್ಟಿರ್ಲಿಲ್ಲ ಅನ್ಸುತ್ತೆ, ನಿನ್ನೆ ನೋಡ್ಲಿಲ್ಲ.
ಗಾಳಿ ಜಾಸ್ತಿ ಆಗ್ತಾ
ಹಾ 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 ಓ, ನಮಗೋಸ್ಕರ welcome ಮಾಡ್ತದಾರ. ಫುಲ್ ಇಲ್ಲಿ ಮಟನು ಮರಳು ಐತಿದ್ದು.
Kiran payaniga ಅವ್ರಿಗೆ ಗೊತ್ತೇ ಇದ್ದಿಲ್ಲ ಇಲ್ಲಿ ಬರ್ತೀನಿ ಅಂತ, ಬಟ್ ಇಲ್ಲಿ ಹೇಳ್ತಿದ್ದಾರೆ ನಮಗೋಸ್ಕರ welcoming welcoming ಅಂತ.
ಹಾ ನೋಡಿ ನೋಡಿ ನೋಡಿ,
ಅವ್ರಿಗೆ ಗೊತ್ತಿರ್ಲಿಲ್ಲ ಸ್ವಲ್ಪ ಹೊತ್ತು ಮುಂಚೆ ಬರ್ತೀವಿ ನಾವ್ ಇಲ್ಲಿಗೆ ಅಂತ.
ನಿಜ ನಿಜ. ದೀಪಸ್ತಂಭ, ಕಾಪು, udupi ಜಿಲ್ಲೆ ನಮ್ಮನ್ನು ಸ್ವಾಗತಿಸುತ್ತಿದೆ.
ಹೇ ಸಿಂಗಾರ ಸಿರಿಯೇ, ಅಂಗಾಲಿ ನೆಲೆ ಬಂಗಾರಗೆ ಮಾಯೆ, ಗಾಂಧಾರಿಯಂತೆ ಕಣ್ಮುಚ್ಚಿ ಹೊಂಗನ ಸಾರಸೋ ಛಾಯೆ.
ಇಂದು ಕಾಪು ಅಲ್ಲಿ ಇರ್ತಕ್ಕಂಥ ಲೈಟ್ ಹೌಸ್ನ ಹತ್ತುತ್ತಾ ಇದ್ದೀವಿ. ಸಂಜೆ ಐದು ಐವತ್ತರಿಂದ ಐದು ಮೂವತ್ತರಿಂದ ಎಂಟ್ರಿ ಸಿಗುತ್ತೆ ನಿಮಗೆ. ಒನ್ ಅವರ್ ಅಷ್ಟೇ ಟೈಮು. ಆರು ಹದಿನೈದರಿಂದ ಆರು ಮೂವತ್ತರೊಳಗೆ ಕ್ಲೋಸ್ ಮಾಡ್ತಾರೆ. ಸೊ ನೋಡ್ಬೋದು ಯಾವ ಥರ ಇದೆ ಎಲ್ಲ ವ್ಯೂ ಕಾಣಿಸ್ತಾ ಇದೆ. ಎಲ್ಲ ಹತ್ತು ಬರ್ತಾ ಇದ್ದಾರೆ ಮೇಲಕ್ಕೆ. ಇನ್ನು ಮೇಲೆ ಅಷ್ಟು ಹೋಗ್ಬೇಕು. ಅಲ್ಲೇ ಆಲ್ರೆಡಿ ಹತ್ರ ಬಂದ್ಬಿಟ್ಟಿವಿ. ಸ್ವಲ್ಪ ಸುಸ್ತಾಗ್ತಾ ಇದೆ. ಬ್ರೋ ಹೇಗಿದೆ? ಫುಲ್ ಜಾಲಿ ಜಾಲಿ.
ಏನ್ ಹೇಳಿ ನೀವು?
ಅಯ್ಯೋ
ಅಣ್ಣ ನನ್ನ ಕೈಯಲ್ಲಿ ಆಗಕ್ಕಿಲ್ಲ ಅಣ್ಣ.
ನಮ್ಮ ಕೈಲಿ ಆಗ್ತಾ ಇದೆಯಾ?
ಎಲ್ಲಿ ನಮ್ಮ ಅಭಿಮಾನಿಗಳು?
ಇನ್ನು ಮೇಲೆ ಹೋಗ್ಬೋದಾ ಸ್ನೇಹಿತರೆ?
ಇಲ್ಲ ಮೇಲೆ
ಇದೆ ಲೈಟು, ಇದನ್ನೇ ಆನ್ ಮಾಡ್ತಾ ಇದ್ದದ್ದು, ಅದನ್ನು ಹತ್ತಿ ತೋರಿಸ್ಬಿಡ್ತೀನಿ. ಇದು ಆನ್ ಆಗುತ್ತಾ? ಇವಾಗಲೂ ಆನ್ ಮಾಡ್ತೀರಾ? ಹಾಂ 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 ಯಾವಾಗ ಆನ್ ಮಾಡ್ತೀರಾ? ಯಾವ ಟೈಮ್ನಾಗ ಆನ್ ಮಾಡ್ತೀರಾ?
ಏಳು ಗಂಟೆಗೆ.
ಸಂಜೆ ಡೈಲಿ. ಯಾವ ಟೈಮಿಗೆ ಬರ್ಬೋದು ಎಂಟ್ರೆನ್ಸ್ ಇಲ್ಲಿ ಮೇಲೆ ಬರೋಕ್ಕೆ?
ಸಂಜೆ ಐದುವರೆಯಿಂದ ಆರೂವರೆ.
ಅಷ್ಟೇ, ಬೇರೆ ಟೈಮ್ನಾಗ ಬಂದರೆ ಇಲ್ಲ?
ಇಲ್ಲ.
ಪ್ರತಿದಿನ ಇರುತ್ತಾ?
ಹಾಂ, ಪ್ರತಿದಿನ.
ಓಕೆ, thank you. ಏನು ನಿಮ್ಮ ಹೆಸರು?
ಮಂತಲ್ಲಿ.
ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮ್ಮನ್ನು ಭಾಳ ಜನ ನೋಡ್ತಾರೆ, ಈ ಮಾಹಿತಿ ಭಾಳ ಜನಕ್ಕೆ ಹೆಲ್ಪ್ ಆಗುತ್ತೆ. ಓಕೆ ಸ್ನೇಹಿತರೆ, ಅಂತೆ ಇಂಥ ಲೈಟ್ ಹೌಸ್ ಮೇಲೆ ಬಂದಿದ್ದೀವಿ. ಸಖತ್ ವ್ಯೂ ಮಾತ್ರ ಸೂಪರ್.
ಹೋದ್ರೆ ಪೀಸ್ ಮಾತ್ರ ಕಾಣ್ತದೆ.
ಸನ್ಸೆಟ್ ಆಗೋವರೆಗೂ ವೇಟ್ ಮಾಡಿದ್ರು ಸನ್ಸೆಟ್ ನೋಡ್ಬೋದು. ಅಬ್ಬೋ, ಇಲ್ಲಿಂದ ನೋಡ್ರಿ ಹೆಂಗೈತಿ ಗುರು. ಇಲ್ಲಿ ನೋಡಿ ತಳಗ
ಅಣ್ಣ
ಕೆಳಗೆ ನೋಡಿ ಕೆಳಗೆ.
ಇಲ್ಲಿ ಇಲ್ಲಿ ಇಲ್ಲಿ
ಅವರು ಡೀಪ್ ಆಗಿದ್ದಾರೆ, ಅಲ್ಲಿ ಏನೋ ಮಾತಾಡ್ಕೊಂಡು ನೀವು ಡಿಸ್ಟರ್ಬ್ ಮಾಡಬೇಡ್ರಿ. ನೋಡಿ ಸ್ನೇಹಿತರೆ, ಲೈಟ್ ಹೌಸ್ ತೀರಾ ಏನೋ ಫುಲ್ ತುತ್ತ ತುದಿ ಬಂದ್ಬಿಟ್ಟಿವಿ. ಹಾ, ಎರಡು ಒಂದೇ ಅಲ್ಲ ಸರ್.
ಎರಡು ಒಂದೇ ಹಳೆ ಅಲ್ಲ ಮಗಳ ಗಂಡ
ಕನ್ನಡ ಕನ್ನಡ ಅಭಿಮಾನಿಗಳು, ನಾವು ನಿಮ್ಮ ಅಭಿಮಾನಿಗಳು ಕನ್ನಡ.
ಅಣ್ಣ, ನಿಮ್ಮ ಅಭಿಮಾನಿ
ನೋಡಿ ಸ್ನೇಹಿತರೆ, ಕನ್ನಡ ಅಭಿಮಾನಿಗಳು ಸಿಕ್ಬಿಟ್ಟಾರೆ ಇಲ್ಲಿ.
ನಾವು ದೀಪಸ್ತಂಭ ಇಂದ, ನಾವು ಬೆಂಗಳೂರು ಸರ್.
ನಮಸ್ಕಾರ ನಮಸ್ಕಾರ. ಯಾವ ಊರಿಂದ?
ಬ್ಯಾಂಗ್ಳೂರ್.
ನಿಮ್ಮ ಹೆಸರು?
ಶಶಿ ಅಂತ.
ನೋಡ್ರಿ, ಹಂಗ ಕನ್ನಡ ಕಂಟೆಂಟ್ ಕೊಟ್ಬಿಟ್ರಿ ಇಲ್ಲೇ ಒಂದ್ ಹಂಗ ತಗೋ ಮಗ ಎಂಜಾಯ್ ಮಾಡು ಅಂತೇಳಿ.
ಲೈಟ್ ಹೌಸ್ ಅಲ್ಲ, ದೀಪಸ್ತಂಭ.
ಯಾವ್ದು ಸರ್ ನಿಮ್ದು?
ದೀಪಸ್ತಂಭ ನೋಡಿ, ಅಂದು Kiran payaniga ಅಂತೇಳಿ ದಾವಣಗೆರೆಯಿಂದ ನಾವು.
ಓ ನೀವೇನಾ? ಸೂಪರ್, ನೋಡ್ತಾ ಇರ್ತೀವಿ ಸರ್ ನಿಮ್ದು, ಸಬ್ಸ್ಕ್ರೈಬ್ ಆಗಿದೆ, super ಆಗಿರುತ್ತೆ.
ಹಾಂ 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 thank you sir, thank you.
ಏನ್ ಬ್ರೋ ನೀವ್ ಹಿಂಗೆ ಇಷ್ಟು ಫೇಮಸ್ಸು?
ಅಣ್ಣ ಏನಣ್ಣ ನೀವು ಇಷ್ಟು ಫೇಮಸ್, ಎಲ್ಲೋದ್ರೂ ನಿಮಗೆ ನಾವು ಸರ್, ನಾವು ನಿಮ್ಮ ಅಭಿಮಾನಿ ಸರ್.
ನೀವು ನಮ್ಮ ಅಭಿಮಾನಿಗಳ
ಸರ್ ನಿಮ್ಮ ಚಾನಲ್ ಏನು ಸರ್?
ಸರ್? ನಮ್ಮ ಹೆಸರು Kiran payaniga ಅಂತೇಳಿ.
karnataka ದಲ್ಲೇ ವರ್ಲ್ಡ್ ಫೇಮಸ್. ಸೂಪರ್ ಬಿಡಿ ನೀವು.
ಹಾ
ಇಲ್ಲಾಂದ್ರೆ ಮದುವೆ ಮಾಡಿ ಮಕ್ಳು ಮಾಡ್ಕೋಬೇಡ ನಂಗೆ ಹಂಗಾಗ್ಬಿಡುತ್ತೆ.
ನೋಡಿ ಸ್ನೇಹಿತರೆ, ಈ ಬೀಚಿಗೆ ಬಂದು lighthouse ನೋಡ್ಲೇಬೇಕು. ನೋಡ್ಲಿಲ್ಲ ಅಂದ್ರೆ ಇವ್ರು ಹೇಳಿದ್ರಲ್ಲ
ಬ್ರೋ, ನೀವ್ ಯಾಕೆ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬಾರ್ದು? ಒಳ್ಳೆ ಪಂಚ್ ಕೊಡ್ತೀರಾ.
ಅಯ್ಯೋ, ನಂದು ರೀಲ್ಸ್ ಸಾಕು, ನಂಗೆ ಇನ್ಸ್ಟಾಗ್ರಾಮ್ ಅಲ್ಲೇ ಸಾಕು.
ಮಾಡ್ತಾರೆ ಶೀಘ್ರದಲ್ಲೇ.
ಏನ್ ನಿಮ್ ರೀಲ್ಸ್ ಇದು I D?
K fifty three Jatayu
ಹಾ ನೋಡಿ
ಜಟಾಯು, ಜಟಾಯು ಮೀನ್
ಸಾಕು.
ನೋಡಿ ನೋಡಿ
ಹದ್ದು
ಇನ್ಸ್ಟಾದಲ್ಲೇ ರೀ
ನೋಡಿ ನೋಡಿ ಫ್ರೆಂಡ್ಸ್, ಇವರು ಈ ತರನೇ ಡೈಲಾಗ್ ಹೊಡಿತಿರ್ತಾರೆ.
ಹದ್ದು ಹದ್ದು ಅವರು ಹದ್ದು.
ಅಯ್ಯೋ, ಎಲ್ಲ ಫ್ಯಾಕ್ಟ್ ಫ್ಯಾಕ್ಟ್
ನೀವೇನಾರ ಅವರ ಆ ಥರ ಇರೋದು ಏನಾರು ನಿಮ್ಗೆ ಇಷ್ಟ ಆದ್ರೆ ಪಾಪ ಅವ್ರಿಗೆ ಒಂದು ಸ್ವಲ್ಪ ಫಾಲೋ ಮಾಡ್ರಿ ಪಾಪ ಅಂತ. ಸ್ನೇಹಿತರೆ, ಇದು ಕಾಪು ಬೀಚಲ್ಲಿ ಇರ್ತಕ್ಕಂಥ lighthouse ಏನಿದೆ ಅಲ್ಲಿಂದ ಕಾಣ್ತಾ ಇರೋ ವ್ಯೂ ಇದು ಪೂರ್ತಿ ಹಿಂಭಾಗದಲ್ಲಿರೋಂಥದ್ದು. ಇದು ಇದೇನು ಬೀಚ್ ಇದೆ, ಈ ಮುಂಭಾಗದಲ್ಲಿ ಕಾಣ್ತಾ ಇದೆ ನೋಡಿ ನಿಮಗೆ ಪೂರ್ತಿ ಕಾಪು ಸಿಟಿ ಕಡೆಗೆ ಇರೋದು. lighthouse ಬಗ್ಗೆ ಏನಿದೆ ಅದ್ರ ಪ್ರತಿಯೊಂದು ಮಾಹಿತಿ ಕಲ್ಲಲ್ಲಿದೆ, ಬಂದ್ರೆ ನೀವು ಇಲ್ಲಿ ನೋಡ್ಬೋದು.
ಆಗಿಲ್ಲ, ಸಿಕ್ಕಿಲ್ಲ ನನ್ ಬೇಕಾದ್ರೆ
ಇದೇನಂದ್ರೆ ಮೂವತ್ನಾಲ್ಕು ಮೀಟರ್ ಎತ್ತರ ಇದೆ ಅಂತ.
ಈಗ
ಸೊ ಇದು ನಾನು ಮೊದಲೇ ಹೇಳ್ದಂಗೆ ಬ್ರಿಟಿಷ್ ಕಾಲದಲ್ಲಿ ಕಟ್ಟಿರೋಂಥದ್ದು ಸಾವಿರದ ಒಂಬೈನೂರ ಒಂದರಲ್ಲಿ.
ಈಗಲ್ ಇಷ್ಟ ನಾಲ್ಕು
ಹಾಗೆ ಇದು ರನ್ ಆಗೋದು ಪೂರ್ತಿ ಸೋಲಾರ್ ಇದ್ರ ಮೇಲೆ ನೋಡ್ಬೋದು. ಸೋಲಾರ್ ಪ್ಯಾನಲ್ ಆ ಕಡೆಗೆ ಇದ್ದಾವೆ. ಇವಾಗಲೂ ರನ್ನಿಂಗ್ ಇದೆ ಇದು. ಸಂಜೆ ಏಳು ಗಂಟೆ ಆದ್ರೂ ಸಾಕು ಆನ್ ಮಾಡ್ತಾರಂತೆ. ಸ್ನೇಹಿತರೆ, ಕಾಪು ಬೀಚ್ ಒಳಗೆ ನೋಡ್ಬೋದು ಎಷ್ಟಕ್ಕೊಂದು ಇಲ್ಲಿ ಗಾಳಿಪಟ ಹಾರಿಸ್ತಾ ಇದಾರೆ. ಏನ್ ಬ್ರೋ ದಿನ ಹಾರಿಸ್ತೀರಾ ಗಾಳಿಪಟನ?
ಇಲ್ಲ, ಏಕೆ?
ಏನ್ ಕ್ರೇಜ ಇಲ್ಲಿ ಹೆಂಗೆ? ಹಾಂ, ಏನ್ ನಿಮ್ಮ ಹೆಸ್ರು?
ಶಿವರಾಜ್.
ಯಾವ ಊರು ನಿಮ್ಮದು?
ಇಲ್ಲ, ಮುಚ್ಚಿಲ್ಲ.
ಇಲ್ಲೇನಾ? ಹಾಂ ಹಾಂ ಹಾಂ, ಸೂಪರ್. ನೋಡಿ ಸ್ನೇಹಿತರೆ, ನಮಗೆ ಕಂಟೆಂಟ್ ಕೊಡಕತ್ತೆ ಅಂತ ಹೇಳಿ ಇಬ್ಬರೇ ಕಳ್ಳರು ಹೋಗಿ ಗಾಳಿಪಟ ಎಲ್ಲ ತಗೊಂಡ್ ಬಂದಿದ್ದಾರೆ.
ಏ ಅಷ್ಟೆಲ್ಲ
ನಾನು ಹೋಗಕ್ರ ಬರ್ರಿ ನಾವ್ ವರ್ಷನ ಅಂದ್ರೆ ಬೇಡ, ಹೋಗನ್ ಬರ್ರಿ ಹೋಗನ್ ಬರ್ರಿ ಅಂದ್ರು. ಗೋಪಿ ಬ್ರೋ ಭಾರಿ ಇದೀರಿ ನೀವು.
ಗಣೇಶಣ್ಣ ಹೇಳ್ತಾರೆ ಗೊತ್ತಾ,
ಹಾ ಹಾ ಹೇಳ್ರಿ.
ಜೀವನದಲ್ಲಿ ಹುಡುಗರು
ಹಾ, ಯಾವ ತರ?
ಏನಕ್ಕೆ ಅಂದ್ರೆ ಅಂದ್ರೆ ಆ ಥರ ಗಾಳಿಪಟ ಅಲ್ಲ, ಈ ಗಾಳಿಪಟ ಏನಕ್ಕೆ ಹಾರಿಸ್ಬೇಕು ಅಂತ ಅವ್ರು ಹೇಳ್ತಾರಲ್ಲ, ಗಾಳಿಪಟ ಹಾಕ್ತಾ ಇದ್ರೆ ನಾನು ಈ ಪ್ರಪಂಚ ದೊಡ್ಡದು, ನಾನು ತುಂಬಾ ಚಿಕ್ಕವನು ಅಂತ ಹೇಳ್ತಾರಲ್ಲ ದೇವಸ್ಥಾನದವರು.
ಹಾ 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 ಓಕೆ.
ಲೈಕ್ ನೋಡಿದ್ರೆ ಆಕ್ಚುಲಿ ತುಂಬಾ ಚೆನ್ನಾಗಿ ಆರಿಸ್ತಿದೆ ಎಲ್ರು.
ಹಾ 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 ಹಾ
ಟ್ರೈ ಮಾಡ್ತಿದ್ದಾರೆ,
ಬಿಡಿ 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 ಬಿಡಿ
ನಾವು ಟ್ರೈ ಮಾಡುವ ಅಂತ
ಬ್ರೋ, ಗಾಳಿಪಟ ನೀವ್ ಏನ್ ಹೇಳ್ತಿದ್ರ ಅದು ಕಂಪ್ಲೀಟ್ ಮಾಡಕ್ಕೆ ಬಿಡ್ತಾ ಇಲ್ಲ. ಹಾ, ನೀವೇನೋ ಪಾಪ ವೇದಾಂತ ಹೇಳ್ತಾ ಇದ್ರಿ, ಅದು ನೋಡಿದ್ರೆ ಆರಕ್ಕೆ ಓಡಾಡ್ತೈತಿ.
ನೋಡಿ ಸ್ನೇಹಿತರೆ, ಹೋಗ್ತಾ ಇದೆ ನಮ್ಮ ಪಟ ಮೇಲೆ,
ಯಾವ ಚಿಕ್ಕ ವಯಸ್ಸಲ್ಲಿ ಆಡ್ತಿದ್ದು
ಹಾ,
ಆದ್ರೆ ಫುಲ್ ಲಗಾಟಿ ಹೊಡಿತಾ ಇದೆ.
ಏ ಆರ್ತ ಆರ್ತ ಡ್ರೋ ಪ್ರತಾಪ್ ಹೇಳ್ತಾನಲ್ಲ, ಆರ್ತು ಆರ್ತು ಐನೂರು ಅಡಿ ಆರ್ತು, ಆರ್ನೂರು ಅಡಿ ಆರ್ತು, ಮೇಲೆ ಆರ್ತು, ಹೋಯ್ತು ಹೋಯ್ತು.
ಇನ್ನೂರು ಮೀಟರ್ ಹೋಯ್ತು.
ಬ್ರೋ ಫುಲ್ ಮಿಂಚಿಂಗ್, ಪಟ ಪಟ ಚಟ ಪಟ ಗಾಳಿಪಟ.
ಏ ಅವ್ರು ಯಾರು ಎಗ್ದಿದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇದ್ದಿಲ್ಲ ಅದು. ನೋಡಿ ರಾಜು ಬ್ರೋ ಅವರು.
ಇದ್ರೆ ಇಲ್ಲಿ ಗಾಳಿಪಟ ಆಡ್ಸೋದ್ ನೋಡ್ತಿದ್ರು ನಮ್ ಬಾಲ್ಯ ನೆನಪಾಗತ್ ನಮಗೆ. ಏನಂದ್ರ ನಮ್ ಬಾಲ್ಯದಲ್ಲಿ ನಾವೇ ಮಾಡ್ಕೊಂತಿದ್ವಿ, ಮನೇಲಿ ಏನ್ ಸಿಗ್ತಾ ಇತ್ತು ಪೇಪರ್ ಅವನ್ನೆಲ್ಲ ಮಾಡ್ಕೊಂಡು. ಇಲ್ಲೆಲ್ಲ ರೆಡಿಮೇಡೆ ಸಿಗ್ತದ ನೋಡ್ರಿ. ನನ್ನಿಂದೆಲ್ಲ ಎಷ್ಟು ಗಾಳಿಪಟ ಆಡ್ತಾ ಇದಾವೆ.
Super, full jolly jolly bro. ನಿಮ್ ಲಗಟ ಹೊಡಿತೈತ್ ಬಾಳ.
ಯೂಟ್ಯೂಬರ್ಸ್ ಗಾಳಿಪಟ ಮಾಡ್ತೀರಪ್ಪ
ಯೂಟ್ಯೂಬರ್ ಇಬ್ಬರು, ಒಬ್ರು ಆರಿಸ್ತಾ ಇದಾರೆ, ಒಬ್ರು ವಿಡಿಯೋ ಮಾಡ್ಕೊಂತ ಇದೀವಿ.
ಅಷ್ಟೇ ದಾರ.
ಕ್ಲೋಸ್ ಆಯ್ತಾ? ಕ್ಲೋಸ್ ಆಯ್ತಾ ಬ್ರೋ?
ಸಾಕು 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 ಸಾಕು.
ಫೋನ್ನೇ ಮಾತಾಡ್ಕೊಂತ ಗಾಳಿಪಟ ಆರಿಸ್ತಾ ಇದಾರೆ. ಎರಡ್ ಮೂರಕ್ ಲಗಡ ಹೊಡೆದ್ ಮೇಲೆ ಹೋಗೈತೆ. ನಾನೇ ಅದಕ್ಕೆ ಹೆಲ್ಪ್ ಮಾಡಿದ್ದೆ.
ಕಿರಣ್ ಬ್ರೋ ಬಂದು ಬ್ಯಾಕಪ್ ನಮ್ಗೆ.
ಎಲ್ಲ ಕುಡ್ಕೊಂಡೆ ಇರ್ತಲ್ಲ ಯಾಕೆ? ಸೊ ಸ್ನೇಹಿತರೆ, ನೋಡಿರಲ್ಲ lighthouse ಹೇಗಿತ್ತು ಅಂತೇಳಿ. ಚೆನ್ನಾಗಿತ್ತು ಅಂದ್ರೆ ಕಮೆಂಟ್ ಹಾಕ್ರಿ, ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಹಾಗೆ ಈ ಸೀರೀಸ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋದೊಂದಿಗೆ ನಮ್ಮ ಏನು udupi ರೈಡ್ ಇತ್ತು ಅದನ್ನ ನಾನು ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ಮುಂದೆ ಯಾವ ವಿಡಿಯೋ ಹೊಸ್ತಾ ಬರ್ತಾವೋ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.